ಮೂವತ್ತೇಳುವರೆ ಮೂವತ್ತೆಂಟು ರೂಪಾಯಿವರೆಗೂ ಸಿಗ್ತದೆ ಒಂದು ಲೀಟ್ರಿಗೆ. ನಾಲ್ಕು ತೊಟ್ಟು ಒಂದೇ ಸಮನಾಗಿರಬೇಕು, ಆಮೇಲೆ ದೂರ ದೂರ ಇರಬೇಕು. ಅದು ನಾಲ್ಕು ತೊಟ್ಟು ಒಂದೇ ಸಮನಾಗಿದ್ದು ಹತ್ರ ಇದ್ರೂ ಅಂಥ ಮಿಲ್ಕ್ ಈಲ್ಡ್ ಬರಲ್ಲ. ನಾಲ್ಕು ತೊಟ್ಟು ದೂರ ದೂರ ಇರಬೇಕು. ಈ ಹಸು ಏನು ನಿಂತಿದೆ, ಈ ಹಸು ಈ ಹಸು ಏನು ನಿಂತಿದೆ, ಈ ಥರ ನಿಂತ್ಕೋಬೇಕು ಹಸು. ಕರು ಹಾಕಿ ಒಂದು ಫಿಫ್ಟೀನ್ ಡೇಸ್ಗೆ ಹಾಲು ಜಾಸ್ತಿ ಆಗೋದು. ಫಸ್ಟ್ ಲ್ಯಾಕ್ಟೇಷನಲ್ಲೂ ಹೆಣ್ಣು ಕರು ಕೊಟ್ಟಿತ್ತು, ಈಗ ಸೆಕೆಂಡ್ ಲ್ಯಾಕ್ಟೇಷನಲ್ಲೂ ಹೆಣ್ಣು ಕರು ಕೊಟ್ಟಿದೆ. ಕರುಗೆ ಒಂದು ಟೈಮ್ಗೆ ಒಂದು ಎರಡು ಲೀಟ್ರ್ ಕೊಡ್ತೀನಿ, ಎರಡು ಎರಡೂವರೆ ಲೀಟ್ರ್ ಕೊಡ್ತೀನಿ. ಅದು ಕರುಗೆಲ್ಲ ಉಳಿಸ್ಕೊಂಡು ಒಂದು ಟೈಮ್ಗೆ ಹತ್ತು ಲೀಟ್ರು ಡೈರಿಗೆ ಹಾಕ್ತೀನಿ. ಅದಕ್ಕೆ ಒಂದು ಕೂಡ ಮೂಗ್ದರ ಇರೋಲ್ಲ. ಆಮೇಲೆ ನಾವಾದರೂ ಇದು ಮುಗ್ಜಿಮ್ರ ಹಾಕಿದ್ದೀವಿ, ಅದು ಬರೀ ಕೊರಳಾಗ ಹಾಕಿರ್ತಾರೆ. ಎಷ್ಟೇ ದೊಡ್ಡ ಹಸು ಆಗಲಿ ಕೊರಳಗ್ದಲ್ಲೇ ಮೇಂಟೈನ್ ಮಾಡ್ತಾರೆ. ಟೈಮ್ಗೆ ಕರೆಕ್ಟಾಗಿ ಸಗಣಿ ಎತ್ತ ಸೈಡ್ಗೆ ಹಾಕಲಿಲ್ಲ ಅಂತಂದರೆ ಆ ಎಚ್ ಎಫ್ ಹಸುನ ದಿನಕ್ಕೆ ಎರಡು ಸರಿ ತೊಳಿಬೇಕು. ಇದನ್ನು ವಾರಕ್ಕೆ ಒಂದು ಸರಿ ತೊಳೆದ್ರೆ ಹೆಚ್ಚು. ಇದು ಒಂದು ಕಡೆ ಸಗಣಿ ಇಟ್ಟು ಒಂದು ಕಡೆ ಮಲಗ್ತದೆ.